ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ J B M kitchen ಫುಡ್ಗೆ ಸ್ವಾಗತ. ಇವತ್ತಿನ ಒಂದು ಒಳ್ಳೆ ರೆಸಿಪಿ ಅಂದರೆ ಗುಲಾಬ್ ಜಾಮೂನ್. ಬೇಕಾಗಿರುವಂಥ ಸಾಮಗ್ರಿಗಳು ತುಪ್ಪ, ಎರಡು packet M T R ಗುಲಾಬ್ ಜಾಮೂನ್, ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆ, ಏಲಕ್ಕಿ, ಇಷ್ಟಿದ್ರೆ ಸಾಕು. ಬನ್ನಿ ಹಾಗಾದರೆ ಮಾಡೋಣ. ನೋಡಿ, ಒಂದು ಸ್ಟವ್ ಮೇಲೆ ಬಾಣಲಿನ ಇಟ್ಟು ಒಂದು ಮೂರು ಲೋಟ ನೀರು ಹಾಕೋಬೇಕಾಗುತ್ತೆ ದೊಡ್ಡ ಲೋಟದಲ್ಲಿ ಪಾಕಾಗೆ ರೆಡಿ ಮಾಡ್ಕೊಳ್ಳೋಕ್ಕೆ. ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆನ ನಾನು ಮುಂಚೆನೇ ಬೌಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಸೇರಿಸಿದ್ದೀನಿ. ಇದು ಸಂಪೂರ್ಣವಾಗಿ ಕರ್ಗೋ ತನಕನೂ ಒಂದು ಹತ್ತು ಹದಿನೈದು ನಿಮಿಷ ಬಿಡೋಣ. ಹಾಗೆ ಯಾಲಕ್ಕಿ ಪೌಡರ್ನ ನಾನು ಮೊದಲೇ ಕುಟ್ಟಿಟ್ಕೊಂಡಿದ್ದೆ, ಇದನ್ನು ಸಹ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಚೆನ್ನಾಗಿ ಕರ್ಗಕ್ಕೆ ಬಿಟ್ಬಿಡೋಣ ಸಕ್ಕರೆನ ನೀರಲ್ಲೇ. ಸೊಪಾಕ ರೆಡಿಯಾಗಿದೆ. ಇವಾಗ ಒಂದು ಬೌಲ್ ತಗೊಂಡು ಎರಡು ಪಾಕೆಟ್ ಗುಲಾಬ್ ಜಾಮೂನ್ ಪೌಡರ್ನ ನಾನಿಲ್ಲಿ ಹಾಕೋತಾ ಇದ್ದೀನಿ. ನಾವೇ ಓನಾಗೂ ಮಾಡ್ಬೋದು ಗೋಧಿ ಹಿಟ್ಟಲ್ಲಿ, ಅದು ನಾನು ಇನ್ನೊಂದು ಸತಿ ನಾನು ಮಾಡಿ ನಿಮಗೆ ತೋರಿಸ್ತೀನಿ. ಇದು ಇವಾಗ ಸಡನ್ನಾಗಿ ನಾನು ಮಾಡ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ನೀರನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪನೂ ಸಹ ಇಲ್ಲಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಚಪಾತಿ ಮಾಡುವಾಗ ಗೋಧಿ ಹಿಟ್ಟು ಹೆಂಗೆ ಕಲಿಸ್ಕೋತೀವೋ ಅದೇ ಥರ ಕಲಿಸ್ಕೊಳ್ಳಿ, ಜಾಸ್ತಿ ನೀರಾಗೋದು ಬೇಡ. ಮೀಡಿಯಮ್ ಆಗಿ ಹೆಂಗೆ ಕಲಿಸ್ಕೋತೀವಿ ಹಾಗೆ ಕಲಿಸ್ಕೊಳ್ಳೋಣ ನೀಟಾಗಿ. ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಹಿಟ್ಟು ನಾವು ಉಳಿಸಿರಲ್ಲ, ಆಲ್ರೆಡಿ ಎಲ್ಲ ಹಾಕ್ಬಿಟ್ಟಿರ್ತೀವಿ. ತುಂಬ ಇದಾಗ್ಬಿಟ್ರೆ ನೀರಾಗ್ಬಿಟ್ರೆ ಚೆನ್ನಾಗಿ ಅನ್ಸಲ್ಲ. ನೋಡಿ, ಇವಾಗ ಇದನ್ನು ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಕ್ಲೀನಾಗಿ ಕಲಿಸ್ಕೊಂಡು ಇಟ್ಕೊಳ್ಳೋಣ. ಅಕಸ್ಮಾತ್ ಏನಾದರೂ ನೀರು ಜಾಸ್ತಿಯಾಗಿ ಅಳಸಳಸಾಯಿತು ತೆಳ್ಳಕ್ಕೆ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ಮನೆಯಲ್ಲೇ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಇದ್ದೇ ಇರುತ್ತೆ, ಅನಿವಾರ್ಯ ನಾವು ಹಾಕೊಳ್ಳೇಬೇಕಾಗತ್ತೆ. ಅಂದರೂ ನೋಡಿಕೊಂಡು ನಾವು ಮಾಡಿಕೊಂಡ್ರೆ ಒಳ್ಳೇದಲ್ವಾ. ಇವಾಗ ಬನ್ನಿ, ನಾನು ಕೈಗೆ ಸ್ವಲ್ಪ ತುಪ್ಪನ ಹಚ್ಕೊಂಡಿದ್ದೀನಿ. ಕೈಗೆ ಅಂಟ್ಕೋಬಾರ್ದು ಹಿಟ್ಟು ಅಂದ್ಬಿಟ್ಟು ಸ್ವಲ್ಪ ತುಪ್ಪನ ಹಚ್ಕೊಂಡು ನೀಟಾಗಿ ಪ್ರೆಸ್ ಮಾಡಿ ಮಾಡಿ ನಾನು ಉಂಡೆ ಮಾಡ್ಕೋತಾ ಇದ್ದೀನಿ ನೋಡಿ. ರೌಂಡ್ ಶೇಪಲ್ಲಿ ಮಾಡ್ಕೊಂಡು ಮಾಡಿಕೊಂಡು ಒಂದೊಂದೇ ಒಂದೊಂದೇ ತಟ್ಟೆನಲ್ಲಿ ಇಟ್ಕೊತಾ ಇದ್ದೀನಿ ನೋಡಿ. ಒಂದೊಂದೇ ಕ್ಲೀನಾಗಿ ಉಂಡೆನ ಮಾಡಿಕೊಂಡು ತಟ್ಟೆನಲ್ಲಿ ಜೋಡಿಸಿ ಇಟ್ಕೋತಾ ಇದ್ದೀನಿ. ಸಣ್ಣ ಸಣ್ಣದಾಗೆ ನಾನು ಉಂಡೆನ ಮಾಡ್ಕೊತಾ ಇದ್ದೀನಿ ನೋಡಿ. ನಮ್ಮ ಮನೆಗೆ ನೆಂಟರು ಬರ್ತೀನಿ ಅಂತಂದರು, ಹಾಗಾಗಿ ನಾನು ಸ್ವಲ್ಪ ಎರಡು ಪಾಕೆಟಷ್ಟು ಜಾಮೂನ ಇಲ್ಲಿ ಮಾಡ್ಕೋತಾ ಇದ್ದೀನಿ. ಇಲ್ಲ ಅಂದರೆ ಒಂದೇ ಪಾಕೆಟ್ ನಮ್ಮ ಮನೆಗೂ ಸಾಕಿತ್ತು. ಒಂದು ಸ್ಟವ್ ಮೇಲೆ ಬಾಣಲಿನ ಇಟ್ಟು ಒಂದು ಗ್ಲಾಸಷ್ಟು ಎಣ್ಣೆನ ನಾವಿಲ್ಲಿ ಹಾಕೊಳ್ಳೋಣ. ಎಣ್ಣೆ ಕಾದಿದೆ ಅಂತ ಅನ್ನಿಸ್ದಾಗ ಒಂದೊಂದೇ ಉಂಡೆನ ನಾವು ಇಲ್ಲಿ ಹಾಕೊಳ್ಳೋಣ.
ಎರಡು ಮೂರು ನಿಮಿಷ ಅಷ್ಟೇ ಇದು ಫ್ರೈ ಆದರೆ ಸಾಕು. ನೋಡಿ, ಮೀಡಿಯಮ್ ಫ್ಲೇಮ್ನಲ್ಲೇ ಎಣ್ಣೆ ಕಾಯಬೇಕು, ಜೋರಾಗಿಡಬೇಡಿ, ಜಾಮೂನ್ ಉಂಡೆ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀಟಾಗಿ ನಿಧಾನಕ್ಕೆ ಮಾಡ್ಕೊಳ್ಳಿ. ಬ್ರೌನ್ ಕಲರ್ ಆಗೋ ತನಕನೂ ನಾವು ಸ್ವಲ್ಪ ಕಲಿಸ್ಕೋತಾ ಇರಬೇಕಾಗತ್ತೆ. ನೋಡಿ, ಎರಡು ಮೂರು ನಿಮಿಷ ಆದರೆ ಸಾಕು. ಇದು ಒಳಗಡೆ ಸಹ ಬೆಂದಿರುತ್ತೆ, ನೀಟಾಗಿ ಆಗಿರುತ್ತೆ. ಇವಾಗ ಉಂಡೆನ ನಾವು ತೆಗೆದು ಒಂದು ತಟ್ಟೆಗೆ ಹಾಕೊಂಬಿಡೋಣ. ತಕ್ಷಣ ನೀವು ಪಾಕಕ್ಕೆ ಹಾಕೋಬೇಡಿ, ಒಂದು ಐದು ಹತ್ತು ನಿಮಿಷ ತಣ್ಣಕ್ಕಾಗಕ್ಕೆ ಬಿಟ್ಬಿಡಬೇಕು. ಈ ಜಾಮೂನ್ ಉಂಡೆ ಪೂರ್ತಿ ತಣ್ಣಕ್ಕಾಗೋ ತನಕ ಬಿಟ್ಟಾದಮೇಲೆ ನಾವು ಪಾಕಗೆ ಇದನ್ನು ಹಾಕೋಬೇಕಾಗತ್ತೆ. ನೋಡಿ, ಉಂಡೆ ಎಲ್ಲ ನೀಟಾಗಿ ರೆಡಿಯಾಗಿದೆ. ಬನ್ನಿ ಇವಾಗ ನಾವು ಪಾಕಗೆ ಹಾಕೋಣ. ಒಂದೇ ಸತಿ ಸುರಿಯೋದು ಬೇಡ, ನೀರೆಲ್ಲ ಹಾರುತ್ತೆ. ಒಂದೊಂದೇ ಒಂದೊಂದೇ ನಿಧಾನಕ್ಕೆ ನಾವು ಪಾಕಗೆ ಹಾಕೋಣ. ಯಾರಿಗೆ ತಾನೇ ಜಾಮೂನ್ ಇಷ್ಟ ಇಲ್ಲ ಹೇಳಿ? ಎಲ್ರಿಗೂ ಇಷ್ಟ. ಯಾವಾಗಾದರೂ ಫ್ರೀ ಆದಾಗ ನೀವು ಮಾಡ್ಕೊಳ್ಳಿ, ತಿನ್ನಿ, ಚೆನ್ನಾಗಿರುತ್ತೆ. ಮನೆಯವ್ರಿಗೂ ಕೊಡಿ, ನೆಂಟರಿಷ್ಟರು ಬಂದ್ರೂ ಮಾಡಿಕೊಟ್ರೆ ಇದು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕ್ಯಾಪ್ನ ಕ್ಲೋಸ್ ಮಾಡಿ ಇಟ್ಬಿಡೋಣ. ಇವತ್ತು ನಮ್ಮ ಮನೆಗೆ ನೆಂಟರು ಬರ್ತಾ ಇದ್ದಾರೆ, ಹಾಗಾಗಿ ನಾನು ಗುಲಾಬ್ ಜಾಮೂನ ರೆಡಿ ಮಾಡಿದ್ದೀನಿ. ನೋಡಿ, ಈ ಥರ ರೆಡಿಯಾಗಿದೆ ಡ್ರೈ ಜಾಮೂನ್. ಪಾಕನೂ ಇದೆ. ಸೊ ನಾನು ಡ್ರೈ ಜಾಮೂನ ಇಲ್ಲಿ ಸರ್ವ್ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿದೆ, ತುಂಬಾ ಚೆನ್ನಾಗಿದೆ. ನೋಡಿ, ನಾನು ನಿಮಗೆ ತೋರಿಸ್ತಿರೋ ಅಂಥದ್ದು ಡ್ರೈ ಜಾಮೂನು. ಪಾಕ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಇಷ್ಟ ಆದರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ. ಮತ್ತೊಂದು ಹೊಸ ರೆಸಿಪಿನಲ್ಲಿ ಮೀಟ್ ಮಾಡ್ತೀನಿ. ಧನ್ಯವಾದಗಳು.